ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. PM ವಿಶ್ವಕರ್ಮಕ್ಕೆ ವಿಕಲಚೇತನರು ಅರ್ಜಿ ಸಲ್ಲಿಸಬಹುದಾ ಅಥವಾ ಇಲ್ಲವಾ? ಅದೇ ರೀತಿ ರೇಷನ್ ಕಾರ್ಡ್ ಇಲ್ಲದೇ ಇರೋರು ಅರ್ಜಿ ಸಲ್ಲಿಸ್ಬೋದಾ ಅಥವಾ ಇಲ್ವಾ? ಅವ್ರಿಗೆ ಆಪ್ಷನ್ ಇದೆಯಾ, ಕೊಟ್ಟಿದ್ದಾರಾ ಅಥವಾ ಇಲ್ವಾ? ಅದೇ ರೀತಿ ಕ್ರಿಶ್ಚಿಯನ್ನರು, ಮುಸ್ಲಿಮರು ಈ ಅರ್ಜಿ ಸಲ್ಲಿಸ್ಬೋದಾ ಅಥವಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ಭಾಳಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲದವರು ಅರ್ಜಿ ಸಲ್ಲಿಸೋಕೆ ಬರಲ್ಲ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಅದೇ ರೀತಿ ವಿಕಲಚೇತನರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. A to Z ಮಾಹಿತಿ ಇದರಲ್ಲಿ ಇರುತ್ತೆ.
Smoking and drinking is injurious to health.
ನೋಡಿ ಸ್ನೇಹಿತರೆ, ಅರ್ಜಿ PM Vishwakarma ಅರ್ಜಿ ಸಲ್ಲಿಸಬೇಕಾದ್ರೆ ಅದರ ಅಧಿಕೃತ ವೆಬ್ಸೈಟು PM Vishwakarma ಅಂತ ಸರ್ಚ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ನಂತರ ರೈಟ್ ಸೈಡಲ್ಲಿ CSC ID ಅಂತ ಇದೆಯಲ್ಲ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಸೆಕೆಂಡ್ ಒಂದು CSC registration ಅಂತ ಅದ್ರ ಮೇಲೆ ತಗೊಳ್ಳಿ. CSC ID ಮತ್ತು ಪಾಸ್ವರ್ಡ್ ಕೇಳುತ್ತೆ, ಹಾಕಿ. CSC ID password ಹಾಕಿದಕ್ಕೋಸ್ಕರ ನನ್ನ ಡೈರೆಕ್ಟ್ ಓಪನ್ ಆಗ್ತಾ ಇದೆ, ಪದೇ ಪದೇ ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲಿ ನಿಮ್ಮ ಫೋನ್ ನಂಬರು ಮತ್ತು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಕ್ಯಾಪ್ಚನ ಎಂಟ್ರಿ ಮಾಡಿ. ನೋಡಿ, ಒಮ್ಮೆ ಏನಾದರೂ ಒಬ್ರಿಗೆ ಎಂಟ್ರಿ ಮಾಡಿದರೆ ಮತ್ತೆ ಪದೇ ಪದೇ ತಗೊಳ್ಳಲ್ಲ. ಗಂಡ ಹೆಂಡತಿ ಇಬ್ಬರದ್ದು ಹಾಕಕ್ ಬರಲ್ಲ. ಇಬ್ಬರು ಫೋನ್ ನಂಬರ್ ಒಂದೇ ಐತಂದ್ರೂ ಕೂಡ ಹಾಕಕ್ ಬರಲ್ಲ. ಬೇರೆ ಬೇರೆ ಫೋನ್ ನಂಬರ್ ಇದ್ರೆ ಹಾಕ್ಬೋದು. ಆದರೆ ಒಂದು ರೇಷನ್ ಕಾರ್ಡ್ ಒಬ್ಬರೇ ಕೊಡ್ತಾರೆ ಅಥವಾ ಒಂದು ಫ್ಯಾಮಿಲಿ ಒಬ್ಬರೇ ಕೊಡ್ತಾರೆ. ಈ ಒಂದು ವಿಡಿಯೋದಲ್ಲಿ ನಾವು ಅದನ್ನೇ ನೋಡ್ತಾ ಇದ್ದೀವಿ. ರೇಷನ್ ಕಾರ್ಡ್ ಇಲ್ದವ್ರಿಗೆ ಇದ್ದವ್ರಿಗೆ ಕ್ಯಾಪ್ಚನ್ ಎಂಟ್ರಿ ಮಾಡಿ ಜಸ್ಟ್ ಕಂಟಿನ್ಯೂ, ಮುಂದೆ ಕಂಟಿನ್ಯೂ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ OTP ಹೋಗುತ್ತೆ. OTP ಹೋದ್ಮೇಲೆ ಅವರ ಒಂದು OTPನ ತಗೊಳ್ಳಿ. ಕಸ್ಟಮರ್ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಇರಲೇಬೇಕು, ಇಲ್ಲದಿದ್ದರೆ ಬರಲ್ಲ. ಇದು ನಿಮ್ಗೆ ಗೊತ್ತೇ ಇದೆ, ಭಾಳ ಜನಕ್ಕೆ ಈಗಾಗಲೇ ಅರ್ಜಿ ಸಲ್ಲಿಸಿದ್ದಾರೆ, ಅವ್ರಿಗೆ ಈ ಪ್ರೊಸೆಸ್ ಗೊತ್ತಿರುತ್ತೆ. ನೋಡಿ, ನಾನು ಆಧಾರ್ ಕಾರ್ಡ್ಗೆ ಬಂದಿರ್ತಕ್ಕಂಥ ಫೋನ್ಗೆ OTPನ ಹಾಕ್ತೇನೆ. ಹಾಕಿದ್ರೆ ಈ ಥರ ಬರುತ್ತೆ. ಇಲ್ಲಿ ಕಸ್ಟಮರ್ದು ಬಯೋಮೆಟ್ರಿಕ್ ತಗೋಬೇಕು, ಅಂದರೆ ತಮ್ಮ ತಗೋಬೇಕು. ತಮ್ದಿಲ್ಲದೆ ಹಾಕಕ್ಕೆ ಬರಲ್ಲ, ಕೇವಲ OTP ಮೇಲೆ ಅಷ್ಟೇ ಬರಲ್ಲ ಇದು. ನಾನು ಈಗ ಬರ್ದು ತಗೊಂಡು ವೆರಿಫೈಡ್ ಬಯೋಮೆಟ್ರಿಕ್ ಅಂತ ತೊಗೊತಾ ಇದ್ದೇನೆ ಕಸ್ಟಮರ್ದು. ಈ ರೀತಿ ಹಾಕಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆಯ್ತು ನೋಡಿ. ಫಸ್ಟು, ಸೆಕೆಂಡು ನೋಡಿ, ಸಣ್ಣ ಅಪ್ಪು, ವೈಫ್ ಅಪ್ಪು, ಮದರ್ ಅಪ್ ಇಲ್ಲ ಅಂದ್ರೆ ತಗೊಳ್ಳಲ್ಲ. ನೆಕ್ಸ್ಟ್ ಮ್ಯಾರೇಜ್ ಇದು. ಇಲ್ಲಿ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಕೆಟಗರಿ ಆದ್ಮೇಲೆ ಇಲ್ಲಿ ದಿವ್ಯಾಂಗನ ಅಂತಿದೆ ನೋಡಿ. ಎಸ್ ಅಂತ ಕೊಟ್ಟರೆ ಅವರು ಯಾರು ಅಂತ ಹಾಕ್ಬೇಕು, ನೋ ಅಂತ ಕೊಟ್ಟರೆ ಮುಗೀತು. ಇಷ್ಟೇ ಇರೋದು. ದಿವ್ಯಾಂಗನೆ ಅಂತ ಇರುತ್ತೆ ಅಷ್ಟೇ ತಗೋಬೇಕು. ಇಲ್ಲಿ ನೋಡಿ, ರಿಲಿಜನ್ ಕೇಳುತ್ತೆ. ಮುಸ್ಲಿಮ್ಸು, ಕ್ರಿಶ್ಚಿಯನ್, ಬೌದ್ಧ, ಜೈನ್ ತೋರಿಸ್ತಾ ಇದೆಯಲ್ಲ, ಅದನ್ನ ಹಾಕಿ. ನಾನು ಅವ್ರದ್ದು ಹಿಂದೂ ಆದ್ರಿಂದ ಹಾಕ್ತಾ ಇರಲ್ಲ, ನೋ ಅಂತ ಕೊಡ್ತೀನಿ. ನಂತರ ರೇಷನ್ ಕಾರ್ಡು ಡಾಟಾ ಫೆಚ್ ಆಗುತ್ತೆ. ಈಗ ಅವ್ರದ್ದು ಆಧಾರ್ ಕಾರ್ಡ್ ಫೋನ್ ನಂಬರ್ ಬಂದಿರುತ್ತೆ, ಪ್ಯಾನ್ ಕಾರ್ಡ್ ನಂಬರ್ ಹಾಕಬೇಕು. ಪ್ಯಾನ್ ಕಾರ್ಡ್ ನಂಬರ್ ಹಾಕ್ಲೇಬೇಕಂತ ಏನಿಲ್ಲ, ಇದು ಮ್ಯಾಂಡೇಟರಿ ಏನಿಲ್ಲ, ಆಪ್ಷನಲ್. ಇದ್ರೆ ಹಾಕಿ, ಇಲ್ಲಾಂದ್ರೆ ಬಿಡಿ. ಕಸ್ಟಮರ್ ಇರೋದ್ರಿಂದ ನಾನು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ರೇಷನ್ ಕಾರ್ಡ್ ತೋರಿಸ್ತಾ ಇದೆ, ಬಟ್ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಏನ್ ಮಾಡಬೇಕು? ಇದು ತೋರಿಸಲ್ಲ ಇದು. ಅವಾಗ ನೀವು ಏನ್ ಮಾಡ್ಬೇಕು, ಇಲ್ಲಿ ಯಾಡ್ ರೋ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಅವಾಗ ನೀವು ಕಸ್ಟಮರ್ ಆಧಾರ್ ಕಾರ್ಡ್ ನಂಬರ್ ಅನ್ನು, ಹೆಸರು ಯಾವ ರೀತಿ ಇರುತ್ತೆ ಆ ಥರ ಹೆಸರನ್ನ ಟೈಪ್ ಮಾಡಿ ಇಲ್ಲಿ. ನಂತರ ಸೆಲ್ಫ್ ಅಂತಿದೆ, ಅವ್ರು ತಗೊಳ್ಳಿ. ಮತ್ತೆ ಅವರ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ನೋಡಿ, ಇಷ್ಟೇ ಇರೋದು. ಯಾವಾಗಲೂ ಯಾವ ಕಸ್ಟಮರ್ದ ಆ ರೇಷನ್ ಕಾರ್ಡ್ ಇಲ್ವೋ ಅವರ ಒಂದು ಆಧಾರ್ ಕಾರ್ಡಿನ ಹೆಸರು ಮತ್ತೆ ಅದು ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಮುಗೀತು. ಮತ್ತೆ ಸೆಲ್ಫ್ ಅಂತ ಇರುತ್ತೆ, ಕೊಡ್ಬೇಕು. ನೆಕ್ಸ್ಟ್ ಒಂದು ತಗೊಳ್ಳಿ, ರಾ ಅಂತ ಮತ್ತೆ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೊಂದ್ ತರ ಬರುತ್ತೆ. ಎಷ್ಟು ಬೇಕಾ ಸರ್ ಕ್ಲಿಕ್ ಮಾಡ್ಕೋಬಹುದು ನೀವು. ಅಲ್ಲಿ ಅವರ ಆಧಾರ್ ಕಾರ್ಡ್ ನಂಬರು, ಹೆಸರು ಮತ್ತೆ ಏನಾಗ್ತಾರೆ ಅವರು ರಿಲೇಷನ್, ಅದನ್ನ ಹಾಕಿದ್ರೆ ಮುಗೀತು. ರೇಷನ್ ಕಾರ್ಡ್ ಇಲ್ಲದೆ ಇದ್ದರೂ ಕೂಡ ಅರ್ಜಿನ ಸಲ್ಲಿಸಬಹುದು. ನಾನು ರೇಷನ್ ಕಾರ್ಡ್ ಇದ್ದರೂ ತಗೊಂಡಿದ್ದೇನೆ, ಬಟ್ ನಿಮ್ಗೆ ತೋರಿಸ್ತಾ ಇದ್ದೇನೆ. ಈಗ ಅದನ್ನ ಕ್ಯಾನ್ಸಲ್ ಮಾಡ್ತೀನಿ ನಾನು. ಈ ರೀತಿ ನೀವು ಮಾಡಿ ರೇಷನ್ ಕಾರ್ಡ್ ಇದ್ದರೂ ಕೂಡ ಅರ್ಜಿನ ಸಲ್ಲಿಸಿ. ಅದೇ ರೀತಿ ದಿವ್ಯಾಂಗನರವರು ಅರ್ಜಿ ಸಲ್ಲಿಸಿ. ಅದೇ ರೀತಿ ಬೇರೆ ಬೇರೆ ರಿಲಿಜನ್, ಕ್ರಿಶ್ಚಿಯನ್ಸ್, ಬೌದ್ಧ, ಜೈನ್ ಅವ್ರದ್ದು ಅರ್ಜಿನ ಸಲ್ಲಿಸಬಹುದು. ಈಗ ನೋಡಿ, ಮತ್ತೆ ನೆಕ್ಸ್ಟ್ ಪ್ರೊಸೆಸ್ ಅಲ್ಲಿ ಪಂಚಾಯತ್ ಕೇಳುತ್ತೆ, ಇದೇನಾ ಅಥವಾ ಇಲ್ಲನ, ನಿಮ್ದು ಪಂಚಾಯತಿ ಮಟ್ಟಕ್ಕೆ ಬರುತ್ತಾ ಇಲ್ಲ ಅಂತ ಕೇಳುತ್ತೆ. ನೋ ಅಂತ ಕೊಟ್ರೆ ಪಟ್ಟಣ ಪಂಚಾಯತ್ ಅಂತ ತೋರಿಸುತ್ತೆ, ಎಸ್ ಅಂತ ಕೊಟ್ರೆ ಪಂಚಾಯತಿ ತೋರಿಸುತ್ತೆ. ಅವಾಗ ನಿಮ್ಮ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ, ನಂತರ ಊರನ್ನ ಆಯ್ಕೆ ಮಾಡ್ಕೊಳ್ಳಿ. ಇದು ಪ್ರೊಸೆಸ್ ಗೊತ್ತಿದೆ, ಈಗ ಆಲ್ರೆಡಿ ಹಲವಾರು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ, ಬಟ್ ಇದರಲ್ಲಿ ಮತ್ತೊಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ನೋಡಿ, ನೀವು ಕೊನೆಯವರೆಗೆ ನೋಡಿ ಗೊತ್ತಾಗುತ್ತೆ. ಯಾಕಂದ್ರೆ ಕೆಲವು ಮಾಹಿತಿ ಮಿಸ್ ಆಗಿದ್ದು ಹಿಂದಿನ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೆಟಗರಿ ಕೇಳುತ್ತೆ, 18 ಕೆಟಗರಿ ಇದಾವೆ. ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅದನ್ನ ನೋಡ್ಕೊಂಡು ಓಕೆ ಮಾಡಿ ಸೇವ್ ಅಂತ ಕೊಡಿ. ಒಂದ್ಸಲ ನೋಡ್ಕೊಳ್ಳಿ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆಯಾ ಅಥವಾ ಇಲ್ವಾ ಅಂತ ನೋಡ್ಕೊಂಡು ಸೇವ್ ಮಾಡಿ ಒಂದಕ್ಕೆ. ತದನಂತರ ನೆಕ್ಸ್ಟ್ ಅಂತ ಕೊಡಿ. ಈ ರೀತಿ ಬರುತ್ತೆ. ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಹಾಕಬೇಕಾಗತ್ತೆ. ಬ್ಯಾಂಕ್ ಯಾವುದಿದೆ ನೋಡ್ಕೊಳ್ಳಿ, ಯಾಕಂದ್ರೆ ಅದಕ್ಕೆ ರಾಷ್ಟ್ರೀಕರಣ ಬ್ಯಾಂಕ್ಗಳು ಇರ್ತವೆ. ನೀವು ಒಂದು ಸರ್ಚ್ ಮಾಡಿ, ಇಲ್ಲಿ ಎಷ್ಟು ಟೈಪ್ ಮಾಡಿ ಬರುತ್ತೆ. ಈಗ ನೋಡ್ಕೊಂಡು ನೋಡಿ ಕೂಡ ಹಾಕ್ಬೋದು. ನಾನು ಜಸ್ಟ್ ಸರ್ಚ್ ಮಾಡ್ತಾ ಇದ್ದೀನಿ, ಇದು ಟೈಪ್ ಮಾಡ್ತಾ ಇದ್ದೀನಿ, ಬಂತು. ಇಲ್ಲಿ IFSC code ಹಾಕಬೇಕು. ಪ್ರತಿಯೊಂದು ಬ್ಯಾಂಕಿಗೂ IFSC code ಇದ್ದೇ ಇರುತ್ತೆ. ಅಲ್ಲಿ ಹಾಕಿ ಜಸ್ಟ್ ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ. ಅಲ್ಲೇ ಕ್ಲಿಕ್ ಮಾಡಿದ್ರೆ IFSC code show ಆಗುತ್ತೆ, ಊರು ಶೋ ಆಗುತ್ತೆ. ಇಲ್ಲಿ ಈ ರೀತಿ ಬಂದು ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ IFSC code ಸಂಬಂಧಪಟ್ಟಂತ ಊರು ಶೋ ಆಗ್ತಾ ಅದನ್ನು ತಗೊಂಡು ನಂತರ ಬ್ಯಾಂಕ್ ಅಕೌಂಟ್ ನಂಬರ್ ಹಾಕಬೇಕಾಗತ್ತೆ. ಅಕೌಂಟ್ ನಂಬರ್ 2 ಸಲ ಹಾಕಿ, ಕನ್ಫರ್ಮ್ಗೋಸ್ಕರ ಅದು ಕೇಳುತ್ತೆ, ಅದು ಏನು ತೊಂದರೆ ಇಲ್ಲ. ನೀವು ಹಾಕಿದ್ದನ್ನು ಇನ್ನೊಮ್ಮೆ ಹಾಕಬೇಕು.
ನಂತರ ಇಲ್ಲಿ ನೋಡಿ, ಲೋನ್ ಬಗ್ಗೆ ಕೇಳುತ್ತೆ. ಇಲ್ಲಿ ಓಕೆ ಅಂತ ಕೊಡಿ. ಇಲ್ಲಿ 1 ಲಕ್ಷ ರೂಪಾಯಿನ ನೀವು ತಗೊಂತಾ ಇದ್ದೀನಿ ಲೋನ್ ಅಂತ ಟೈಪ್ ಮಾಡಿ. ನಂತರ ಹಾಕ್ಬೋದು, ಆದ್ರೂ ಟೈಪ್ ಮಾಡಿ, ತೊಂದರೆ ಇಲ್ಲ, ಹೆಚ್ಚಿಗೆ ತಗೊಳ್ಳಲ್ಲ. ತದನಂತರ ಇಲ್ಲಿ ನೀವು ಏನಾದ್ರು ಲೋನ್ ತಗೊಂಡಿದ್ರ ಅಂತ ಕೇಳುತ್ತೆ, ಆಪ್ಷನಲ್. ಓಕೆ ಅಂತ. ಈಗ ಕ್ಷಮಿಸಿ, ಇದು ಇದ್ರ ಸಂಬಂಧಪಟ್ಟಂಗೆ ಸರ್ಟಿಫಿಕೇಟ್ ಬೇಕಂತ ಹೇಳಿ. ಇಲ್ಲಿ ನೋಡಿ, ಲೋನ್ ತಗೊಂಡಿದ್ರ ಅಂತ ಕೇಳುತ್ತೆ, ಆಪ್ಷನಲ್. ಇಲ್ಲಿ ನೀವು ಎಸ್ ಅಂತ ಕೊಟ್ಟರೆ ಮತ್ತೆ ಅದನ್ನ ಹಾಕಿ ಡೀಟೇಲ್ಸ್ ಹಾಕ್ಬೇಡಿ, ನೋ ಅಂತ ಕೊಟ್ಬಿಡಿ. ನಂತರ ಇಲ್ಲಿ ಇದನ್ನ ಕೇಳುತ್ತೆ, UPI number ಇದ್ರೆ ಹಾಕಿ, ಇಲ್ಲಾಂದ್ರೆ ನೋ ಅಂತ ಬಿಟ್ಬಿಡಿ. ಇಲ್ಲಿ ಬಿಟ್ಬಿಡಿ, ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ನಂತರ ಸೇವ್ ಕೊಡಿ, ನೆಕ್ಸ್ಟ್ ಅಂತ ಕೊಡಿ. ನಂತರ ಈ ರೀತಿ ಬರುತ್ತೆ, ಥರ್ಡ್ ಸ್ಟೆಪ್ ಬರುತ್ತೆ. ಸ್ವಲ್ಪ ಒಮ್ಮೆ ಸರ್ವರ್ ಸ್ಲೋ ಇರುತ್ತೆ. ನೋಡಿ ಇಲ್ಲಿ ಕಿಟ್ಟು ಇನ್ಸೆಂಟಿವ್ ಬಗ್ಗೆ ಮಾಹಿತಿ ಐತೆ, ಇದ್ರ ಬಗ್ಗೆ ಗೊತ್ತಿದೆ ನಿಮ್ಗೆ ಆಲ್ರೆಡಿ. 15,000 ರೂಪಾಯಿ ಕಿಟ್ ಕೊಡ್ತೀವಿ ಅಂತ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಇದ್ರಾಗ ಒಂದು ಮಾತ್ರ ಟಿಕ್ ಮಾಡಿ, 5 ಇರ್ತವೆ, ಎಲ್ಲ ಟಿಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದ್ ಮಾಡಿ ನೆಕ್ಸ್ಟ್ ಸೇವ್ ಅಂತ ಕೊಡಿ. ನಂತರ ನೋಡಿ ಸರ್ವರ್ ಎಷ್ಟು ಸ್ಲೋ ಇದೆ ಅಂದ್ರೆ, ಒಮ್ಮೊಮ್ಮೆ ಸ್ಪೀಡ್ ಇರುತ್ತೆ, ಮಧ್ಯಾಹ್ನ ಮಾಡುವಾಗ ಅದು ಸ್ಲೋ ಇರುತ್ತೆ. ಮಧ್ಯಾಹ್ನ ಅಪ್ಲಿಕೇಶನ್ ಆಗ್ತಾ ಇದ್ರೆ ಈ ರೀತಿ ಬಂತು ನೋಡಿ, ಥರ್ಡ್ ಸ್ಟೆಪ್ ಈ ರೀತಿ ಬಂದಾಗ ನೋಡ್ಕೊಳ್ಳಿ ಇನ್ನೊಂದ್ಸಲ ಕರೆಕ್ಟ್ ಆಗಿದೆ ಅಂತ. ಇಲ್ಲಿ ಬಾಕ್ಸ್ ಅಲ್ಲಿ ಓಕೆ ಕೊಟ್ಟು ಸಬ್ಮಿಟ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒಂದ್ಸಲ ತೋರಿಸ್ತಾ ಇದ್ದೇನೆ ಹಾಗೆ ನೋಡಿ, 3 ಸ್ಟೆಪ್ ಮುಗಿದಿವೆ. ಈಗ 4ನೇ ಸ್ಟೆಪ್, ಅದಕ್ಕೆ ಓಕೆ ಕೊಟ್ಟು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಎಷ್ಟು ಸರ್ವರ್ ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆಯಿತು. ಡನ್ ಅಂತ ಕೊಡಿ. ಮತ್ತೆ ಅದು PDF open ಆಗುತ್ತೆ, ಈ ರೀತಿ ಬರುತ್ತೆ. ನಂತರ ಡೌನಲ್ಲಿ PDF ಇದೆ ನೋಡಿ, ಡೌನ್ಲೋಡ್ ಅಂತ ಒಂದ್ಸಲ ನೋಡ್ಕೊಂಡು ಅದರ PDF download ಮಾಡ್ಕೊಳ್ಳಿ. ಅದು PDF ಬಂದಮೇಲೆ ಈ ಥರ ಪ್ರಿಂಟ್ ಬರುತ್ತೆ. ಈ ಪ್ರಿಂಟನ್ನು ಸೇವ್ ಮಾಡಿ ಇಟ್ಕೊಳ್ಳಿ ಅಥವಾ ಪ್ರಿಂಟ್ ಆದರೆ ತಗೊಳ್ಳಿ. 4 ಪೇಜ್ ಇರುತ್ತೆ. ಇದು ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಹೋಗಿರುತ್ತೆ. ನೀವು ಪಟ್ಟಣ ಪಂಚಾಯತಿಯಲ್ಲಿದ್ದರೆ ಅಲ್ಲೇ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಂಗೆ ಶೋ ಆಗುತ್ತಲ್ಲ, ಅವ್ರಿಗೆ ಹೋಗಿರುತ್ತೆ. ನಿಮಗೆ ಒಂದು ಮೆಸೇಜ್ ಬರುತ್ತೆ, 1 ತಿಂಗಳ 2 ತಿಂಗಳಾದ್ಮೇಲೆ ಅರ್ಜಿ ಅಪ್ರೂವಲ್ ಆಗಿದೆ ಅಂತ ಬರುತ್ತೆ. ಸರಿ ಇಲ್ಲ, ಡಾಟಾ ರಾಂಗ್ ಇತ್ತಂದ್ರೆ ಅಥವಾ ನೀವು ಆ ಕೆಲಸನ ಮಾಡ್ತಾ ಇಲ್ಲ ಅಂತಂದ್ರೆ your application has been rejected ಅಂತಾನೆ ಬರುತ್ತೆ. ಯಾಕಂದ್ರೆ ಆಯಾ ಊರಿನವ್ರಿಗೆ ಗೊತ್ತಿರುತ್ತೆ ಇವ್ರಿಗೆ ನಿಜವಾಗ್ಲೂ ಈ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ, ಇವರು ನಿಜವಾಗ್ಲೂ ದಿವ್ಯಾಂಗನ ಇದ್ದಾರಾ ಅಥವಾ ಇಲ್ವಾ, ನಿಜವಾಗ್ಲೂ ಇವರು ವರ್ಕರ ಅಥವಾ ಇಲ್ವಾ, ಇವ್ರು ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಇವ್ರು ಕೆಂಪು ಕಾರ್ಡ್ ಇದೆಯಾ ಅಥವಾ ಬೇರೆ ಕಾರ್ಡ್ ಇದೆಯಾ. ಯಾಕಂದ್ರೆ ಕೆಂಪು ಕಾರ್ಡ್ ಇಲ್ದರು ಕೆಲವರು ಕಾರ್ಡ್ ಇಲ್ಲ ಅಂತ ಹಾಕ್ತಾರೆ, ಕೆಲವು ಕಾರ್ಡೇ ಇರಲ್ಲ ಅವ್ರು ಹಾಕ್ತಿರ್ತಾರೆ. ನಿಜವಾಗ್ಲೂ ಅವ್ರು ಶ್ರೀಮಂತರ ಬಡವರ ಅಂತ ಎಲ್ಲ ನೋಡ್ಕೊಂಡು ಆ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನೋಡ್ಕೊಂಡು ಅದನ್ನ ಅಪ್ರೂವ್ ಮಾಡ್ತಾರೆ. ಅವ್ರಿಗೆ ಇದು ಮಾಹಿತಿ ಹೋಗಿರುತ್ತೆ, ಇದು ಖಂಡಿತ ಹೋಗಿರುತ್ತೆ. ಯಾಕಂದ್ರೆ ನಮ್ಮೂರಲ್ಲಿ ನಾನು ಆಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರದ ರಿಜಿಸ್ಟ್ರೇಷನ್ ಮಾಡಿದ್ದೀನಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದಿಷ್ಟು ರೇಷನ್ ಕಾರ್ಡ್ ಇಲ್ಲದೆ ಇರೋರು, ಅಲ್ಪಸಂಖ್ಯಾತರು, ವಿಕಲಚೇತನರು ಅರ್ಜಿ ಸಲ್ಲಿಸೋದು ಹೇಗಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.